Hi hello friends, welcome to Samantha Kushi YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಬೆಳಗಿನ ಮತ್ತು ಸಂಜೆಯ ಒಂದು ದಿನಚರಿ ಹೇಗಿರುತ್ತೆ ಅಂದ್ಬಿಟ್ಟು ನಾನು ಇವತ್ತು ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆ ಆಲ್ಮೋಸ್ಟ್ 5 ಗಂಟೆ ಆಯಿತು. ಎದ್ದಿದ ತಕ್ಷಣ ನಾನು ಸ್ವಲ್ಪ ಬಿಸಿನೀರು ಕುಡಿದೆ, ಯಾಕಂದರೆ ಗಂಟ್ಲೆಲ್ಲ ಫುಲ್ಲು ಕಟ್ಕೊಂಬಿಟ್ಟಿತ್ತು. ಆಲ್ಮೋಸ್ಟ್ ಎಲ್ಲರೂ ಎದ್ದಿದ ತಕ್ಷಣ ಬಿಸಿನೀರೇ ಕುಡಿಯೋದು. ಇನ್ನು ನಾನು 5 ಗಂಟೆಗೆ ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಇನ್ನು ನಾನು ಹಾಲು ಕರಿಯೋದು ನಾನು ಡ್ಯೂಟಿ ಜಾಯ್ನ್ ಆದೆ. ಇನ್ನು ನಮ್ಮ ಹಸುಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ನೋಡ್ತಾ ಇದ್ದೆ. ಇನ್ನು ಅಲ್ಲೇ ಇದು ಕರೆಕ್ಟಾಗಿ ಈಗ 5:30 ಆಗಿದೆ ಟೈಮು. ಇನ್ನು 6 ಗಂಟೆಗೆ ಡೈರಿ ಕ್ಲೋಸ್ ಆಗಿಬಿಡುತ್ತೆ. ಅಷ್ಟರಲ್ಲಿ ನಾನು ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಕಬೇಕು. ಹಾಲಿಗೆ ತಪ್ಪಲೆ ತೊಗೊಂಡೆ, ಮನೆಗೆ ಹಾಲು ಬೇಕಲ್ಲ. ನೋಡಿ ಎಲ್ಲ ಯಾವ ರೀತಿ ಆರಾಮಾಗಿ ಮಲಿಕೊಂಡಿದ್ದಾವೆ ನಮ್ಮ ಹಸುಗಳು. ತುಂಬಾ ಚೆನ್ನಾಗಿ ಮೇವೆಲ್ಲ ತಿಂದ್ಬಿಟ್ಟು. ಸಂಜೆ 5 ಗಂಟೆ ಫುಲ್ಲು ಕತ್ತಲೆ, ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋದರು. ಇನ್ನು ನಾನು ಗೇಟ್ ಒಂದು ಸ್ವಲ್ಪ ಲಾಕ್ ಹಾಕ್ಕೊಂಡು ಬಂದೆ. ಇನ್ನು ನಮ್ಮ ಹಸುಗಳು ಏನು ಮಾಡ್ತಾವೆ ಎಲ್ಲ ಎಬ್ಬರಿಸ್ಬೇಕು ನೋಡಿ, ಎಲ್ಲ ಇಟ್ಕೊಂಡು ಸಗಣಿನ ಯಾವ ಥರ ಮಲಿಕೊಂಡಿದ್ದಾವೆ. ಇನ್ನು ನಾನು ಸ್ಪೆಟ್ರಿಕ್ಕೊಂಡು ಮತ್ತು ತಲೆಗೆ ಬಟ್ಟೆ ಕಟ್ಕೊಂಡು ಕಾಲಿಗೆ ಶೂ ಹಾಕ್ಕೊಂಡು ಇನ್ನು ಡ್ಯೂಟಿಗೆ ಹೋದೆ ಅಂತಲೇ ಹೇಳ್ಬೋದು. ಇದು ಒಂಥರ ಗೌರ್ಮೆಂಟ್ ಡ್ಯೂಟಿ ಇದ್ದಂಗೆ ನಮಗೆ, ತಪ್ಪದೇ ಇಲ್ಲ ಅಂತ ಅಂದ್ಕೊತೀನಿ. ಇನ್ನು ನಾನು ಶೂ ಹಾಕ್ಕೊಳೋದು ಮರ್ತ್ಬಿಟ್ಟೆ. ಆಮೇಲೆ ಮತ್ತೆ ಹೋಗಿ ಶೂ ಹಾಕ್ಕೊಂಬಂದೆ, ಯಾಕಂದರೆ ಸಗಣಿ ಎಲ್ಲ ಸಿಡಿಯುತ್ತೆ ಮತ್ತು ತ್ಯಾವದಲ್ಲಿ ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಶೂನ ಮೇಂಟೈನ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಸಗಣಿ ತುಳಿಯೋದ್ರಿಂದ ಕಾಲೆಲ್ಲ ಫುಲ್ಲು ಸೆಲ್ತಂಗೆ ಆಗ್ಬಿಡುತ್ತೆ, ಮತ್ತು ಒಂಥರ ಉಗ್ರಾಗೆಲ್ಲ ಹೋಗಿ ಸಗಣಿ ಕುತ್ಕೊಳ್ಳುತ್ತಲ್ಲ, ಅದು ಸ್ವಲ್ಪ ಪೇಯ್ನ್ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ಶೂ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಶೂ ತೊಗೊಂಡಿದ್ದೀನಿ. ಶೂ ಹಾಕ್ಕೊಂಡು ಈಗ ನಮ್ಮ ಹಸು ಈ ಕಡೆ ಫಸ್ಟ್ನೇ ಹಸು ಬಂದು ಆಲ್ಮೋಸ್ಟ್ ನಿಂತ್ಕೊಂಡ್ಬಿಡ್ತು. ನಾನೆಲ್ಲ ಕಸ ಎಲ್ಲ ತುಂಬಿದೆ. ಇನ್ನೂ ನೋಡಿ ನಮ್ಮ ಎರಡನೇ ಹಸು ಮಲಗಿದೆ. ನಾನು ಬಂದು ಎಷ್ಟೊತ್ತಾದರೂ ಇನ್ನೂ ಎದ್ದಿಲ್ಲ. ಆಲ್ಮೋಸ್ಟ್ ನೋಡ್ತಾ ಇರ್ಬೋದು. ಇನ್ನು ಟೈಮ್ ಬೇರೆ ಆಯಿತು. ಇನ್ನು ಸಗಣಿ ಎಲ್ಲ ಬಳ್ದಿದ್ದಾಯಿತು. ಏನು ಮಾಡೋದು ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ಮಂಕ್ರಿ ಎಲ್ಲ ಇಟ್ಕೊಂಡು ಎಲ್ಲ ಸಗಣಿ ಎಲ್ಲ ಅದಕ್ಕೆ ಎತ್ತಾಕ್ತೆ. ಪೈಪ್ ತೊಗೊಂಡು ಎಲ್ಲ ಇದು ನೀರೆಲ್ಲ ಬಿಡ್ತಾ ಇದ್ದೀನಿ. ಸಗಣಿ ಎಲ್ಲ ಬಳ್ದಿದ್ದಾಯಿತು. ಹಸುನ ಎಬ್ಬರಿಸ್ದೆ. ಈಗ ಎಬ್ಬರಿಸ್ಬಿಟ್ಟು ಇನ್ನು ಬೆಳಗ್ಗೆ ಹೊತ್ತು ಈ ಕಡೆ ಹಸುಲಿ ನಾನು ಹಾಲು ಕರಿಯಲ್ಲ. ಇದು ಆಲ್ಮೋಸ್ಟು ಏನು ಅಂದರೆ 6 ತಿಂಗಳು ಫಲ ಆಗೈತೆ, ಅದಕ್ಕೋಸ್ಕರ ಒನ್ ಟೈಮ್ ಹಾಲು ಕರಿತಾ ಇದ್ದೀನಿ. ಸಂಜೆ ಮಾತ್ರ ಹಾಲು ಕರಿತಿದ್ದೀವಿ. ಸಂಜೆ ಫ್ರೀ ಇರುತ್ತಲ್ಲ, ಅದಕ್ಕೋಸ್ಕರ ಸಂಜೆ ಒನ್ ಟೈಮ್ ಮಾಡಿದ್ದೀವಿ. ಬೆಳಗ್ಗೆ ಅಂತೂ ಇದೊಂದರಲ್ಲೇ ಕರಿಯೋದು. ಮೈ ಅಂತೂ ತೊಳೆಯೋಕ್ಕೆ ಬಿಡಲ್ಲ ಹಸು, ಕಾಲು ಕಾಲಾಗೆ ಒದಿತಾ ಇರ್ತದೆ. ಅದಕ್ಕೆ ಅಲ್ಲೇ ಪೈಪ್ ಹಾಕಿ ಬಿಟ್ಬಿಟ್ಟೆ. ಪೈಪ್ ಕನೆಕ್ಟ್ ಮಾಡ್ಕೊಬೇಕು, ದೂರ ಎಟ್ಕಲ್ಲ. ಸೊ ಅಲ್ಲಿಗಂಟ ಪೈಪ ಫುಲ್ಲು ಕನೆಕ್ಟ್ ಮಾಡಿಕೊಂಡು ಇನ್ನೂ ಆಲ್ಮೋಸ್ಟ್ ಹಾಲು ಎದ್ದು ಅಷ್ಟು ಕೆಲಸ ಮಾಡೋ ಅಷ್ಟೊತ್ತಿಗೆ ಅರ್ಧ ಗಂಟೆ ಆಗೇ ಹೋಗುತ್ತೆ. ಇನ್ನು ಹಾಲು ಕರಿಯೋದೆಲ್ಲ ಸ್ವಲ್ಪ ಮಿಷಿನು ಎಲ್ಲ ಹಾಕಿ ರೆಡಿ ಮಾಡ್ಕೊಳೋ ಅಷ್ಟ್ರಾಗ ಲೇಟೇ ಆಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಎಲ್ಲ ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಪೊರ್ಕೆ ತಗೊಂಡೆಲ್ಲ ನೀಟಾಗಿ ಗುಡಿಸ್ತಾ ಇದ್ದೀನಿ. ಯಾಕಂದರೆ ಕುತ್ಕೊಂಡು ಕರಿಬೇಕೆಲ್ಲ, ಸ್ವಲ್ಪ ಹಿಂಗೆ ಟಚ್ ಆದರೆ ಕೈಗೆ ಮೈಗೆಲ್ಲ ಸಗಣಿನೇ ಆಗಿಬಿಡುತ್ತೆ. ಎಲ್ಲ ನೀಟಾಗೆಲ್ಲ ಗುಡಿಸಿದ್ದೀನಿ. ಇನ್ನು ಈ ಹಸುದು ಮೈ ತೊಳೆದ್ಬಿಟ್ಟು, ಅಂದರೆ ನಾನೇನು ನೀಟಾಗೇನು ಮೈ ತೊಳಿತಾ ಇಲ್ಲ, ಸುಮ್ಮನೆ ದಪ್ಪ ದಪ್ಪ. ಯಾಕಂದರೆ ತಿರ್ಗಾ ಮತ್ತೆ ನಾನು ಮುಸ್ರೆಲ್ಲ ಇಟ್ಬಿಟ್ಟು ಏನಪ್ಪ ಮೇಯಕ್ಕೆ ಕಟ್ಟಾಕೋಷ್ಟ್ರಲ್ಲಿ ತಿರ್ಗಾ ಇನ್ನೊಂದು ರೌಂಡು ಮೈ ತುಂಬ ಎಲ್ಲ ಸಗಣಿ ಎಲ್ಲ ಮಿತ್ಕೊಂಡಿರ್ತವೆ. ಯಾಕಂದರೆ ಈಗ ಹಸಿರು ಮೇವು ತಿಂತವೆಲ್ಲ, ಗರಿ ಮೇಯಿಸ್ತಾ ಇದ್ದೀವಿ ಆಲ್ರೇ. ನಮ್ಮ ಕಡೆ ಹೊಲ ಎಲ್ಲ ಬಂದು ನಿಂತೈತೆಲ್ಲ, ಚೆನ್ನಾಗಿ ತಿಂದ್ಬಿಡುತ್ತೆ, ಉಚ್ಕೊತವೆ ಅಂತಾರಲ್ಲ, ಸಗಣಿ ಚೆನ್ನಾಗಿ ಮೈಯೆಲ್ಲ ಒದ್ದಾಡ್ಬಿಡ್ತವೆ. ಅದಕ್ಕೋಸ್ಕರ ಮೈಯೇನು ಅಷ್ಟು ಸುಮ್ಮನೆ ದಪ್ಪ ದಪ್ಪ ತೊಳೆದಿದ್ದೀನಿ ಅಷ್ಟೇ, ತೊಳಿತಾ ಇದ್ದೀನಿ. ತೊಳೆದಿದ್ದಾಯಿತು. ಇನ್ನು ಹಾಲು ಕರಿಯೋಣ ಅಂತ ಹೋದೆ, ಆಲ್ಮೋಸ್ಟ್ ಟೈಮ್ ಆಯಿತು. ಇನ್ನು ನಮ್ಮ ಪಾಪು ಬೇಗ ಎದ್ದು ಬಿಡ್ತಾನೆ. ಸೊ ಅವನೆದ್ರೆ ಯಾವ ಕೆಲಸನೂ ಆಗಲ್ಲ. ಆಲೇ ಸೌಂಡ್ ಬತ್ತಾಯಿತು, ಎಲ್ಲಿ ಎದ್ಬಿಟ್ಟವನೋ ಅಂದ್ಕೊತಾ ಇದ್ದೆ. ಯಾಕಂದರೆ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಈಚೆಗೆ ಬಂದ್ರೂ ಅವನು, ನಾವು ಹಸುನೆಲ್ಲ ಗದ್ರತೀವೆಲ್ಲ, ಸೌಂಡ್ ಮಾಡ್ತಾವೆಲ್ಲ, ಎದ್ಬಿಡ್ತಾನೆ. ದಪ್ಪ ದಪ್ಪ ಹಿಂದೆಗಡೆ ಎಲ್ಲ, ಕಾಲು ಹಿಂದೆಗಡೆ ಮತ್ತು ಬಾಲ್ದಾಗ ಹೊಡಿತಾ ಇರ್ತವೆಲ್ಲ, ಬಾಲದಲ್ಲೆಲ್ಲ ಸಗಣಿ ಮಾಡ್ಕೊಂಬಿಡ್ತವೆ. ಅದಕ್ಕೆ ಹಿಂದೆಗಡೆ ಎಲ್ಲ ದಪ್ಪ ದಪ್ಪ ತೊಳ್ಕೊಂಡು ಇನ್ನು ಹಾಲು ಕರಿಯೋಣ ಅಂತೇಳ್ಬಿಟ್ಟು ಸ್ವಲ್ಪ ಹಳ್ಳೆಣ್ಣೆ ಹಾಕ್ಕೊಂಡು ಕೂತ್ಕೊಂಡೆ. ಹಾಲು ಕರಿಯೋಕ್ಕೆ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಮಣೆ ಹಾಕೊಂಡು ಕುತ್ಕೊಳ್ಳೋದ್ರಿಂದ ಸ್ವಲ್ಪ ಬ್ಯಾಕ್ ಪೇಯ್ನು ಕಡಿಮೆ ಆಗುತ್ತೆ ಮತ್ತು ಕಂಫರ್ಟಬಲ್ ಆಗಿರುತ್ತೆ ಮಣೆ ಹಾಕೊಂಡು ಕೂತ್ಕೊಂಡ್ರೆ. ಹಂಗೆ ಕೂತ್ಕೊಂಡ್ರೆ ಸ್ವಲ್ಪ ಬೆನ್ನು ಬರುತ್ತೆ, ಜಾಸ್ತಿ ಹೊತ್ತು ಕುತ್ಕೊಂಡು ಕರಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಮಣೆ ಹಾಕ್ಕೊತೀನಿ. ಇನ್ನು ನಮ್ಮ ಪಾಪು ಅಂತೂ ತುಂಬಾ ತೀಟೆ ತೀಟೆ ಅಂದರೆ ತೀಟೆ. ಆಲ್ಮೋಸ್ಟ್ ಎದ್ದಿದ್ದಾನೇನೋ ಅನಿಸ್ತಾ ಇದೆ, ಯಾಕಂದರೆ ಕತ್ತಲೆ ಇರೋದ್ರಿಂದ ಬರ್ತಾ ಇಲ್ಲ, ಇಲ್ಲಾಂದರೆ ಬಂದ್ಬಿಡ್ತಾನೆ. ಹಾಲು ಕರಿತಾ ಇದ್ದೀನಿ. ಬೇಗ ಬೇಗ ಕರಿಯೋಕ್ಕೆ ಆಗಲ್ಲ, ಯಾಕಂದರೆ ಅವು ಬೇಗ ಬೇಗ ಏನಾದರೂ ನಾವು ಪ್ರೆಷರಾಗಿ ಕರಿಯೋಕ್ಕೆ ಹೋದರೆ ಕಾಲು ಎತ್ಬಿಡ್ತವೆ. ಯಾಕಂದರೆ ಅವು ಒಂಥರ ಟಯರ್ಡಾಗಿ ಮಲಗಿರ್ತವೆ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಅರ್ಜೆಂಟಾಗಿ ಏನಾದರೂ ಕೆಲಸ ಮಾಡೋಕ್ಕೋದ್ರೆ ಅವಕ್ಕೂ ಗೊತ್ತಾಗುತ್ತೆ, ಕಾಲೆತ್ತಿ ಒದ್ಯಕ್ಕೆ ಬಂದ್ಬಿಡ್ತವೆ. ಅದಕ್ಕೋಸ್ಕರ ನಾವು ಸ್ವಲ್ಪ ತಾಳ್ಮೆಯಿಂದ ನಿಧಾನಕ್ಕೆ ನಾವು ಸ್ವಲ್ಪ ಹಳ್ಳೆಣ್ಣೆ ಜಾಸ್ತಿ ಇಟ್ಕೊಂಡು ಕರಿಯೋದ್ರಿಂದ ಅವಕ್ಕೆ ಪೇಯ್ನು ಸಹ ಅಷ್ಟಿರಲ್ಲ ಅಂತಲೇ ಹೇಳ್ಬೋದು. ಕೆಲವೊಂದು ಹಸು ಹಾಲು ಕರೆಯೋದ್ರಿಂದ ರಿಲೀಫ್ ಇರೋವಂಥ ಹಸುಗಳು ಆರಾಮಾಗಿ ಹಾಲು ಕರ್ಸ್ಕೊತವೆ. ಎಷ್ಟೇ ನಾವು ಹಿಂಡು ಹಾಲು ಕರೆದ್ರೂ ಅವೇನು ಪೇಯ್ನ್ ಆಗಲ್ಲ, ಆರಾಮಾಗಿ ಹಾಲು ಕರಿತವೆ ಅಂತಲೇ ಹೇಳ್ಬೋದು. ಇನ್ನು ಈ ಹಸು ಬಂದು ಒಂದು 5 ಲೀಟ್ರ್ ಕೊಡ್ತಾ ಇದೆ. ಬೆಳಗ್ಗೆ ಒಂದು 5, ಸಂಜೆ ಒಂದು 5 ಲೀಟ್ರ್ ಕೊಡ್ತಾ ಇದೆ. ಏನಾದರೂ ಪ್ರೆಷರಾಗಿ ಹಿಂಡಿ ಮತ್ತು ಬೂಸ ಹೆಚ್ಚಾಗಿ ಇಟ್ಟರೆ ಏನು ಮಾಡ್ತವೆ ಅಂದರೆ ಫುಲ್ಲು ಕೆತ್ತಲು ಬಾವು ಆ ಥರ ಏನಾದರೂ ಆಗುತ್ತೆ. ಅದಕ್ಕೋಸ್ಕರ ಸೊ ಫುಡ್ಡು ಸಹ ಮೀಡಿಯಮ್ಮಾಗೆ ಮೇಂಟೈನ್ ಮಾಡ್ತಾ ಇದ್ದೀವಿ. ಒಂದೇ ಹಸು ಜಾಸ್ತಿ ಕೊಡಲಿ ಅಂದ್ಬಿಟ್ಟು ತುಂಬ ತುಂಬ ಇಕ್ಕಿದ್ರೆ ಈ ರೀತಿ ಒಂದು ಸೈಡ್ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದೀವಿ, ಈಗ ಮೆಕ್ಕೆಜೋಳ ಅಂದರೆ ಅದರಲ್ಲಿ ಆಲೇ ತೆನೆ ಬಂದಿದೆ, ಅದನ್ನ ಹಾಕೋದ್ರಿಂದ ಅದು ಸಹ ಹಾಲು ರೈಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ತಿಂಡಿನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೊಡೋದ್ರಿಂದ ಹಾಲು ಅಂದರೆ ಈ ಒಂದು ಕೆತ್ತಲು ಬಾವು ಮತ್ತು ಇದೇನಪ್ಪ ಹಾಲು ಬಾವು ಎಲ್ಲ ಆಗ್ತವೆಲ್ಲ, ಅವೆಲ್ಲ ಕಡಿಮೆ ಆಗುತ್ತೆ. ನಾವು ಏನು ಮಾಡ್ತೀವಿ ಅಂದರೆ ಹಸು ಒಂದೆರಡು ಇರ್ತವೆ, ಹೆಚ್ಚು ಪ್ರಮಾಣದ ಹಿಂಡಿ ಬೂಸ ಕೊಡ್ತಾ ಮತ್ತು ಜೋಳನೂ ಹೆಚ್ಚು ಪ್ರಮಾಣದಲ್ಲಿ ಹಾಕ್ತಾ ಎರಡೂ ಒಂದೇ ಪ್ರಮಾಣದಲ್ಲಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಸೊ ಕೆತ್ತಲು ಬಾವು ಹಾಲು ಬಾವು ಈ ರೀತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಫುಡ್ನ ನೋಡಿಕೊಂಡು ಹಾಕಬೇಕು. ಇನ್ನು ನಂದು ಹಾಲು ಕರ್ದಿದ್ದಂತೂ ಮುಗೀತು. ನಾನು ಹಾಲೇ ಸೊ ಕ್ಯಾನ್ಗೆ ಹಾಕಿದ್ದಾಯಿತು. ಇನ್ನೆಲ್ಲ ತೊಳೆದಿಕ್ಬಿಟ್ಟು ಇನ್ನು ಮನೆಗೆ ಸ್ವಲ್ಪ ಒಂದು ಅರ್ಧ ಲೀಟ್ರು ಹಾಲು ತೊಗೊತೀನಿ. ಯಾಕಂದರೆ ನಮ್ಮ ಪಾಪು ಇಬ್ಬರು ಇದ್ದಾರಲ್ಲ, ಸೊ ನನ್ನ ಮಕ್ಕಳು ಇಬ್ಬರು ಸಹ ಹಾಲು ಕುಡಿತಾರೆ. ಇನ್ನು ನಾನು ಒಂದೊಂದು ಸಲ ಹಾಲು ಕುಡಿತೀನಿ, ಒಂದು ಸಲ ಬೆಳಗ್ಗೆ ಹೊತ್ತು ಕಾಫಿನೇ ನಾವು ಆಲ್ಮೋಸ್ಟ್ ಅವತ್ತಿಂದನೂ ಸಹ ಬೆಳಗ್ಗೆ ಹೊತ್ತು ಕಾಫಿ ಕುಡಿತೀವಿ, ಸಂಜೆ ಬಂದು ಟೀ ಮಾಡ್ಕೊಂಡು ಕುಡಿತೀವಿ. ಯಾಕಂದರೆ ಬೆಳಗ್ಗೆ ಹೊತ್ತು ಕಾಫಿ ಯಾಕೆ ಕುಡಿತೀವಿ ಅಂದರೆ ತುಂಬಾ ವೆದರ್ ಕೋಲ್ಡಾಗಿರುತ್ತೆ, ಮತ್ತು ಕಾಫಿ ಒಂಥರ ಏನು ಹಸಿವು ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ತೀನಿ. ಕಾಫಿ ಕುಡಿಯೋದ್ರಿಂದ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬೆಳಿಗ್ಗೆ ಹೊತ್ತು ಕಾಫಿ ನಾವು ರೂಢಿ ಮಾಡ್ಕೊಂಡಿದ್ದೀವಿ. ಸಂಜೆ ಟೀ ಅಂದರೆ ಮೈಂಡು ಒಂದು ಸ್ವಲ್ಪ ಕೂಲಾಗುತ್ತೆ, ಮತ್ತು ಟೀ ಕುಡಿಯೋದ್ರಿಂದ ಒಂದು ತಂಪು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರನೂ ಸಹ ನಾವು ಟೀ ಕುಡಿತೀವಿ. ಇನ್ನು ಹಾಲೆಲ್ಲ ಕರ್ದಿದ್ದಾಯಿತು. ಇವತ್ತು ಸೋಮವಾರ ಆಗಿತ್ತು. ಬಾಗಿಲೆಲ್ಲ ತೊಳಿಬೇಕಾಗಿತ್ತು. ಇನ್ನು ಹಾಲೆಲ್ಲ ಕರ್ದಿದ್ದಾಯಿತು. ಹಾಲು ತೊಗೊಂಡು ಇನ್ನು ಒಳಗೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ನಮ್ಮ ಪಾಪು ಎದ್ದೊಳೋ ಟೈಮ್ ಆಗೇ ಬಿಡ್ತು ಅಂದ್ಕೊತೀನಿ. ಕದ ತಕ್ಕೊಂಡ್ ಬರ್ತಾ ಇದ್ದ. ನಾನು ಏನಿತ್ತು ಸೌಂಡು ಅಂತ ನೋಡ್ತಾ ಇದ್ದೆ. ಕದ ತಕ್ಕೊಂಬಂದು ನಿಂತಿದ್ದಾನೆ ಫ್ರೆಂಡ್ಸ್. ಇನ್ನು ನಾನು ಅವನ್ನ ಕಟ್ಕೊಂಡು ಬಾಗಿಲು ತೊಳೆಯೋದು ಕಷ್ಟನೇ ಅಂತಲೇ ಹೇಳ್ಬೋದು. ಇನ್ನು ಮತ್ತೆ ಒಳಗೆ ಹೋದರೆ ಮತ್ತೆ ಯಾವಾಗಿದ್ರೂ ನಾನು ತೊಳಿಲೇಬೇಕು. ಅದಕ್ಕೋಸ್ಕರ ಅವಾಗೇ ನಾನು ಬಾಗಿಲೆಲ್ಲ ತೊಳೆದುಬಿಟ್ಟು ಈಚೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬೇಕು. ಯಾಕಂದರೆ ನಮ್ಮದು ಸೋಮವಾರ ವಾರ ಮಾಡೋದ್ರಿಂದ ನಾನು ಅವಾಗೇ ಎಲ್ಲ ಬಾಗಿಲೆಲ್ಲ ತೊಳೆದೆ. ಅಲ್ಲೂ ಅಳ್ತಾ ಇದ್ದಾನೆ ಎತ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು. ಹಾಗೂ ಬಾಗಿಲು ನೀಟಾಗಿ ತೊಳೆದು ಇನ್ನು ನಮ್ಮ ಪಾಪು ಜೋರಾಗಿ ಅಳ್ತಾ ಇದ್ದ. ನನಗೆ ಸರಿಯಾಗಿ ಕೆಲಸನೂ ತುಂಬಾ ಅಳ್ತಾ ಇದ್ದಾನೆ. ಸೊ ನಾನು ಹಂಗೂ ಬಾಗಿಲೆಲ್ಲ ತೊಳ್ದು ಕಂಪ್ಲೀಟ್ ಮಾಡಿದ್ಮೇಲೆ ಒಳಗೆ ಹೋಗಿದ್ದು. ಸೊ ಮತ್ತೆ ತಿರ್ಗಾ ಅವ್ನು ಎತ್ಕೊಂಬಂದು ನಿಲ್ಲಿಸ್ಬಿಟ್ಟು ಮತ್ತೆ ತೊಳೆಯೋಕೆ ಹೋದ್ರು ಮತ್ತೆ ಅದೇ ಫಜೀತಿ ಅಂದ್ಬಿಟ್ಟು ನೀಟಾಗೆಲ್ಲ ಬಾಗಿಲೆಲ್ಲ ತೊಳೆದಿದ್ದಾಯಿತು. ಇನ್ನು ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಒಳಗೆ ಹೋದೆ. ಅವನು ಅಲ್ಲೇ ನಿಂತಿದ್ದಾನೆ ನೋಡಿ, ಒಳಗಡೆಗೆ ಬರ್ತಿಲ್ಲ. ಯಾಕಂದರೆ ಹಾಲು ಬೇಕು, ಕಾಫಿ ಬೇಕು, ಟೀ ಬೇಕು ಅಂತ ಕೇಳ್ತಾ ಇದ್ದಾನೆ. ಏನೇ ಆದರೂ ಮಕ್ಕಳನ್ನ ಜೊತೇಲಿ ಇಟ್ಕೊಂಡು ಕೆಲಸ ಮಾಡೋದು ಸ್ವಲ್ಪ ಕಷ್ಟನೇ. ನಾವು ಅವ್ರ ಟೈಮಿಗೆ ಟೈಮ್ಗೆ ಪಿಕಪ್ ಮಾಡಿಕೊಂಡು ಕೆಲಸ ಮಾಡೋದು ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಬಂದು ಮಾತಾಡೋಕ್ಕೂ ಸಹ ಬಿಡ್ತಾ ಇಲ್ಲ. ನನಗೆ ದ್ರಾಕ್ಷಿ ಕೊಡು, ಹಣ್ಣು ಕೊಡು ಅಂತ ಕುಂತಿದ್ದಾನೆ. ತುಂಬ ತೀಟೆ ಮಾಡ್ತಾನೆ.
ಆಲೇ ಬೆಳಕಾಗೋಯ್ತು. ಸೊ 5 ಗಂಟೆಗೆ ಎದ್ದಿದ್ದಕ್ಕೆ ಆಲೇ ಇವಾಗ 6 ಗಂಟೆ ಆಯಿತು ಅಂದ್ಕೊತೀನಿ. ಬೆಳಕು ಕಾಣಿಸ್ತಾ ಇದೆ. ನೋಡ್ರಿ, ಎಷ್ಟು ಕರೆದ್ರೂ ಒಳಕ್ಕೆ ಬರ್ತಾನೆ ನೋಡಿ, ನಿಂತ್ಕೊಂಡು ಅಲ್ಲೇ ನಿಂತಿದ್ದಾನೆ. ಎಷ್ಟೊತ್ತಾದರೂ ಒಳಕ್ಕೆ ಬರಲಿಲ್ಲ, ಅಳ್ಕೊಂಡು ಅಲ್ಲೇ ನಿಂತಿದ್ದಾನೆ. ಅಷ್ಟೊತ್ತಿಗಾಗಲೇ ಅವನಿಗೆ ಕಾಫಿ ಟೀ ಯಾರು ರೆಡಿ ಮಾಡಿದ್ದಾರೆ. ಇನ್ನು ನಾನೆಲ್ಲ ನೀಟಾಗಿ ಬಾಗಿಲೆಲ್ಲ ತೊಳೆದು ಒಂದು ಸಲ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆದರೂ ಅವನು ಗೇಟ್ ತಕ್ಕೊಂಡು ಈಚ್ಕೋಗ್ತಾ ಇದ್ದಾನೆ. ಇನ್ನು ಬಾಗಿಲೆಲ್ಲ ತೊಳೆದಿದ್ದಾಯ್ತು, ರಂಗೋಲಿ ಹಾಕ್ಬಿಟ್ಟು ಒಂದೇ ಸಲ ಒಳಗಡೆ ಹೋಗ್ಬಿಟ್ಟು ಲಾಕ್ ಹಾಕೊಂಬಿಟ್ರೆ ಇನ್ನೂ ಸ್ವಲ್ಪ ಒಂದು 7 ಗಂಟೆ ತನಕ ಈಚೆಗೆ ಬರೋಲ್ಲ. ಅದಕ್ಕೋಸ್ಕರ ಎಲ್ಲ ಮುಗಿಸ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ತಾ ಇದ್ದೆ. ಆದರೂ ಅವನು ಅಳ್ತಾ ಇದ್ದ ಜೊತೆಲೇ, ಹತ್ರ ಅಳ್ತೀಯ ಅಂತ ಹೇಳ್ಬಿಟ್ಟು ಒಂದಂತ ಒಂದು ಕೆಲಸ ಮಾಡ್ತಾನೆ ಇದ್ದೆ ನಾನಂತೂ. ಇನ್ನು ಒಂದು ಬಾಗಿಲು, ಯಾಕಂದರೆ ಸೋಮವಾರ ವಾರ ಆಗಿರೋದ್ರಿಂದ ಅಷ್ಟೇ ನಾನು ಬಾಗಿಲು ತೊಳೆದಿದ್ದು. ಇಲ್ಲಾಂದರೆ ಡೈಲಿ ಏನು ಬಾಗಿಲು ತೊಳೆಯಲ್ಲ. ಯಾಕಂದರೆ ಮಕ್ಕಳಿರತ್ತವ, ಬಾಗಿಲು ಎಲ್ಲ ತೊಳೆದ್ರೆ ತುಂಬಾ ಕೆಸರೆಲ್ಲ ತುಳ್ಕೊಂಡು ಮೂರೊತ್ತು ನೀರಾಗೆ ಇರ್ತಾನೆ ಅಂತಲೇ ಹೇಳ್ಬೋದು. ನನ್ನ ಮಗಂಗಂತೂ ನೀರಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ದಿನ ಏನು ತೊಳೆಯಲ್ಲ, ವಾರದ ಟೈಮಲ್ಲಿ ಮಾತ್ರ. ಇನ್ನು ಹಾಲು ತೊಗೊಂಬಂದಿದ್ದಾಯಿತು, ಹಾಲೇ ಬಂದು ನಿಂತಿದ್ದಾನೆ ಹಾಲು ಕೊಡು ಅಂತ. ಇನ್ನು ಹೊಸ್ಲಿಗೆಲ್ಲ ಹೂವು ಎಲ್ಲ ಅವನೇ ತೊಗೊಂಬಂದು ಕೊಟ್ಟ ಫ್ರಿಡ್ಜಿಂದ. ಇನ್ನು ಹೊಸ್ಲಿಗೆಲ್ಲ ಹೂವು ಎಲ್ಲ ಇಟ್ಬಿಟ್ಟು ಒಂದೇ ಸಲ ಒಳಗೆ ಹೋದೆ. ಇನ್ನು ಹಾಲು ತೊಗೊಂಬಂದಿದ್ದಾಯಿತು, ಹಾಲನ್ನ ಕಾಸ್ತಾ ಇದ್ದಾನೆ, ಕಾಸ್ತಾ ಇದ್ದೀನಿ, ನಿಂತ್ಕೊಂಡಿದ್ದಾನೆ. ಸ್ವಲ್ಪ ನೀರು ಹಾಕ್ದೆ, ಯಾಕಂದರೆ ಹಸು ಹಾಲು ಸ್ವಲ್ಪ ತುಂಬಾ ಗಟ್ಟಿ ಇರುತ್ತೆ ಅಂತಲೇ ಹೇಳ್ಬೋದು. ಹೂವು ತೊಗೊಂಬಂದು ಅಲ್ಲೇ ಇಟ್ಟಿದ್ದಾನೆ, ಹೂವು ಎಲ್ಲ ಎತ್ತಿಟ್ಬಿಟ್ಟೆ. ಇನ್ನು ಅಲ್ಲೇ ನಿಂತಿದ್ದಾನೆ, ನೀವು ನೋಡ್ತಾ ಇರ್ಬೋದು ನನ್ನ ವಿಡಿಯೋದಲ್ಲಿ. ಸೊ ಹಾಲು ಬೇಕು ಅಂತ ನಿಂತಿದ್ದಾನೆ ಕಾಯ್ಕೊಂಡು. 5 ಗಂಟೆಗೆ ಎದ್ಬಿಡ್ತಾನೆ, ಇಲ್ಲ ಅಂದರೆ ಅಲ್ಲಿ ಬಂದು ಹಸಿನ ತವ ಕುತ್ಕೊತಾನೆ, ನಾನೇ ಹಾಲು ಕರಿತೀನಿ ಅಂತಲೂ ಸಹ ಹೇಳ್ತಾನೆ. ಇನ್ನು ನಂದು ಕಾಫಿ ರೆಡಿ ಆಯಿತು. ಫಸ್ಟು ಕಾಫಿ ಕುಡಿದ್ಬಿಡೋಣ ಅಂತ ಕುಡಿಯೋಕೆ ಕುತ್ಕೊಂಡ್ರೆ, ಆದರೆ ಅವ್ನು ಬಿಡಲಿಲ್ಲ. ಅವನಿಗೂ ಸ್ವಲ್ಪ ಹಾಲೆಲ್ಲ ಆರಿಸ್ಬಿಟ್ಟು ಹಾಲು ಕೊಟ್ಟೆ. ಇನ್ನು ಹಾಲು ಕುಡಿಯೋಕ್ಕೆ ಕೆಳಗಡೆ ಕುಂಡಿಸ್ದೆ, ಕುಡಿ ಹಾಲು ಅಂತ ಹೇಳ್ಬಿಟ್ಟು. ಆದರೂ ತುಂಬಾ ತೀಟೆ, ಹಾಲು ಕೊಡುವಾಗೂ ಸಹ ಹಾಲೆಲ್ಲ ಚೆಲ್ತಾನೆ. ಯಾಕಂದರೆ ನೋಡಿಕೊಂಡು ಹಾಲು ಕೊಡಬೇಕು, ಇಲ್ಲ ಅಂದರೆ ಏನಾದರೂ ಸ್ವಲ್ಪ ವೇರಿಯೇಷನಾಗಿ ಹೆಚ್ಚಿಗೆ ಹಾಲು ಕೊಟ್ಬಿಟ್ರೆ ಫುಲ್ಲು ಒಂದು ಲೋಟ ಫುಲ್ಲು. ಹಾಗೆ ಇವತ್ತು ಸೋಮವಾರ ವಾರ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಆಯಿತು. ಹಾಗೆ ನನ್ನ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Okay friends, take care, bye friends.